ಸರಿ, ಕೊಡಿಸ್ತೀನಿ ಅಂತ ಹೇಳಿದ್ನಲ್ಲ ನಾನಲ್ಲೇ. ಏನದು ಚಿನ್ನಮ್ಮ? ಓಯ್, ಇನ್ನೇನೇನ್ ಬೇಕು ಗೋಕುಲ? ಹಾ,
ಆತ್ಮೀಯ ಗ್ರಾಹಕರೇ, ಡಿಮಾರ್ಟ್ನಲ್ಲಿ.
ಎಲ್ಲಿ ಕುಂತಾಳೆ ಚಿನ್ನಮ್ಮ? ಎಲ್ಲಿ ಕುಂತಾಳೆ? ಡ್ರೈವ್ ಮಾಡ್ತೀನಿ ನೀನು?
Hi guys, welcome back to my channel Snehaloka. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಶೇಷ ಸಮಾಚಾರ ಏನಪ್ಪಾ ಅಂತಂದ್ರೆ, ಆಲ್ರೆಡಿ ನೀವು ಥಂಬ್ನೇಲಲ್ಲಿ ನೋಡಿರ್ತೀರಲ್ಲ, ಶಾಪಿಂಗು Shankar ಮಾಲ್ ಅಂತೆಲ್ಲ ಮೆನ್ಷನ್ ಮಾಡಿದ್ದೀನಿ. ಹೌದು, ಇವತ್ತು ಸುಮ್ಮನೆ ಮಾಲ್ ನೋಡ್ಕೊಬರೋಣ ಅಂತ ಹೊರಟ್ವಿ. ಅದು ಗೋಕುಲ್ಗೋಸ್ಕರ. ಅವನು ಹೋಗೋಣ ಪಪ್ಪ ಹೋಗೋಣ ಪಪ್ಪ ಅಂತ ತಲೆ ತಿನ್ನೋನಂತೆ ಯಾವಾಗ್ಲೂ ನನ್ನ ಹಸ್ಬೆಂಡ್ ಹೊರಗಡೆ ಕರ್ಕೊಂಡು ಹೋದಾಗ. ಸರಿ ಇವತ್ತು ಕರ್ಕೊಂಡು ಹೋಗ್ತೀನಿ ಅಂತ ಹೊರಟ್ರು. ಜೊತೆನಲ್ಲಿ ನನ್ನನ್ನು ನನ್ನ ಮಗಳನ್ನು ಒಂದ್ ರೌಂಡ್ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡೋದ್ರು. ಅಲ್ಲಿ ನಾವೇನ್ ಅನ್ಕೊಂಡಿದ್ವಿ, ಸುಮ್ಮನೆ ನೋಡ್ಕೊಂಡ್ ಬರೋಣ ಅಂತ ಹೋದ್ವಿ. ಬಟ್ ಗೋಕುಲ್ಗೆ ಏನಾದ್ರೂ ತಗೋಬೇಕು ಅಂತ ಅನ್ಕೊಂಡು ಡಿಮಾರ್ಟ್ಗೆ ಹೋದ್ವಿ. ನಾವ್ ಒಂದ್ ಅನ್ಕೊಂಡ್ವಿ, ಏನೇನೋ ಶಾಪಿಂಗ್ ಆಗೋಯ್ತು. ಅದ್ರಲ್ಲೂ ತುಮಕೂರಲ್ಲಿ ಸ್ವಲ್ಪ ಮಳೆ ಮೋಡ ಜಾಸ್ತಿ, ಬ್ಯಾಂಗ್ಳೂರಲ್ಲಿ ತುಂಬಾ ಮಳೆ ಅಂತೆ. ಅದಕ್ಕೆ ಇನ್ನೇನ್ ತುಮಕೂರಿಗೆ ಬರ್ಲೇಬೇಕಲ್ವಾ, ಅಲ್ಲಿ ಜಾಸ್ತಿ ಮಳೆ ಅಂದ್ರೆ ಇಲ್ಲಿ ಸ್ವಲ್ಪನಾರು ಇರ್ಬೇಕಲ್ವಾ. ಇವತ್ತು ಸಂಡೇ ಆಗಿದ್ರಿಂದ ಅಲ್ಲೂ ಕೂಡ ಫುಲ್ ರಶ್ ಇತ್ತು, ಪಾರ್ಕಿಂಗ್ ಜಾಗನೇ ಇರ್ಲಿಲ್ಲ. ಸೊ ಎಂಟ್ರಿ ಆದ್ವಿ ನಾವೆಲ್ಲಿಗೆ, ಮಾಲ್ಗೆ. ಅಲ್ಲಿ ನೋಡ್ತಿದ್ದಂಗೆನೆ ನಮ್ಗೆ ಡಿಮಾರ್ಟ್ ಸಿಕ್ತು. ಬಟ್ ನೋಡ್ಕೊಂಡ್ ಬರೋಣ ಫಸ್ಟ್ ಹೊರಗಡೆ ಎಲ್ಲ ಏನೇನಿದೆ
ಅಂತ ಜಸ್ಟ್ ಒಳಗಡೆ ಎಂಟರ್ ಆದ್ವಿ.
ನಾನು ಫಸ್ಟ್ ಇದು ನೋಡಿದ್ದು, ಇನ್ನ ಕೆಲವೊಂದು ಅಂಗಡಿಗಳೆಲ್ಲ ಹಾಗೆ ಇರ್ಲಿಲ್ಲ, ಹೊಸದಾಗಿ ಇನ್ನೂ ಸ್ಟಾರ್ಟ್ ಮಾಡ್ತಾ ಇದ್ರು ಅವಾಗ ನೋಡಿದ್ದು. ಏನೋ ಸುಮ್ನೆ ಇಲ್ಲ ತುಮಕೂರಿಂದ ಪಾಸ್ ಆಗ್ತಾ ನೋಡ್ಕೊಂಡೋದ್ವಿ. ನನಗೆ ಇದ್ರಲ್ಲಿ ಕಾಲಿಡ್ಬೇಕು ಅಂತ ಬಹಳ ಆಸೆ ನೋಡಿ. ಆ ಫಿಶ್ ಒಳಗಡೆ ಡೆಡ್ ಸ್ಕಿನ್ ಎಲ್ಲ ತಿನ್ನುತ್ತೆ ಅಂತ ಹೇಳ್ತಾರಲ್ಲ, ಆದ್ರೆ ಅದು ನೋಡೋದಕ್ಕೂ ಮೈಯ ಜುಮ್ ಅನ್ನುತ್ತೆ. ಅಂದ್ರೆ ನೀ ಹೆಂಗ್ ಇಡೋದು ಅನ್ನೋ ತರ. ನಾನು ಸುಮಾರು ಸರ್ತಿ ಧೈರ್ಯ ಮಾಡಿ ಧೈರ್ಯ ಮಾಡಿ ಕುತ್ಕೋಬೇಕು ಅಲ್ಲಿ ಸ್ವಲ್ಪ ಹೊತ್ತು ಅಂತ ಅನ್ಕೊಂತೀನಿ. ಧೈರ್ಯ ಸಾಲಲ್ಲ ನನ್ಗೆ. ಅದ್ರಲ್ಲಿ ನನ್ನ ಹಸ್ಬೆಂಡ್ ನೋಡಿ ಇಲ್ಲಿ ಮಸಾಜ್ ಚೇರಲ್ಲಿ ಕುತ್ಕೊಳ್ಳೋದಕ್ಕೆ ನೋಡ್ತಾ ಇದ್ದಾರೆ. ನಾನೊಂದ್ಸತಿ ಇಲ್ಲಿ ಕುತ್ಕೊಂಡಿದ್ದೆ GT mall ಬ್ಯಾಂಗ್ಳೂರಲ್ಲಿ. ಸಖತ್ ಚೆನ್ನಾಗಿ ಮಸಾಜ್ ಕೊಡುತ್ತೆ, ಬೆನ್ನಿನ್ಗೆ ಮತ್ತೆ ಕುತ್ತಿಗೆಗೆ, ಕಾಲ್ಗೆ, ಕೈಗೆ ಎಲ್ಲ ಕಡೆಗೂ ಚೆನ್ನಾಗಿ ಮಸಾಜ್ ಕೊಡುತ್ತೆ. ಒಂದು 15-20 ಮಿನಿಟ್ಸ್ ಇರುತ್ತೆ ಅಂತ ಅನ್ಕೊಂತೀನಿ. ಅವರಿಗೆ ಇದು ಬಹಳ ಇಷ್ಟ ಆಯ್ತು, ತುಂಬಾ ರಿಲ್ಯಾಕ್ಸ್ ಆಗುತ್ತೆ ಅದು ತಗೊಂಡ್ರೆ ಅಂತ ಹೇಳ್ಬಿಟ್ಟು ಇಲ್ಲೂ ಕೂಡ ತಗೊಂತಾ ಇದ್ದಾರೆ. ಯಾಕಂದ್ರೆ ನಾನು ಒಂದ್ಸತಿ ಎಕ್ಸ್ಪೀರಿಯನ್ಸ್ ಮಾಡಿದೀನಿ. ಹಂಗಾಗಿ ಅಲ್ಲಿ ಅವ್ರು ತಗೊಳ್ಳೋ ತನಕ ಇನ್ನ ನನ್ನ ಮಗನ್ನ ಮಗಳನ್ನ ಮೇಂಟೈನ್ ಮಾಡೋದು ಇದ್ದೇ ಇರುತ್ತಲ್ವಾ. ನಮ್ ಕಿರಣನು ಬಂದಿದ್ದ, ಬಟ್ ಸ್ಟಿಲ್ ನನ್ನ ಮಗ ಸ್ವಲ್ಪ ನನ್ನ ಜೊತೆ ಕಿರಿಕಿರಿ ಮಾಡೋದ್ ಜಾಸ್ತಿ, ಅದು ಇದು ಅಂತ ಅನ್ಕೊಂಡು ಮೇಂಟೈನ್ ಮಾಡ್ಕೊಂಡು ಅಲ್ಲಿ ಇಲ್ಲಿ ನೋಡ್ಕೊಂತ ಇದ್ವಿ. ಅವ್ರದ್ದು ಮಸಾಜ್ ಎಲ್ಲ ಮುಗೀತು. ಮಾಲ್ ಅಂದ್ಮೇಲೆ ಒಂದೆರಡು ಫೋಟೋ ತೆಗೆದಿದ್ರೆ ಆಗತ್ತಾ, ಚೆನ್ನಾಗಿ ಒಳ್ಳೊಳ್ಳೆ ಕಡೆ ಫೋಟೋಗಳನ್ನೆಲ್ಲ ತೆಗೆಸ್ಕೊಂಡ್ವಿ.
ಇಲ್ಲಿ ಓಡಾಡ್ತಾನೆ ಸುಸ್ತಾಗೋಗ್ಬಿಡುತ್ತೆ ಮಾಲಲ್ಲಿ. ಬೇರೆ ಅಂತಂದ್ರೆ ಏನಾದ್ರು ನೋಡ್ಬೋದು, ಬಟ್ ಇಲ್ಲಿ ಸುಮ್ನೆ ಅಂದ್ರೆ ನಾವ್ ಏನ್ ಪರ್ಟಿಕ್ಯುಲರ್ ಆಗಿ ನೋಡ್ಬೇಕು ಅಂತ ಹೋಗಿರಲ್ಲ ಅಲ್ವಾ, ಮಾಲ್ನೇ ನೋಡ್ಬೇಕು ಅಂತ ಹೋಗಿರೋದ್ರಿಂದ ಅಲ್ಲಿ ಇಲ್ಲಿ ನೋಡ್ತಾನೆ ಸುಸ್ತಾಗೋಗ್ಬಿಡುತ್ತರ್ದ. ಬೆಳಿಗ್ಗೆ ಬೇಗ ಟಿಫನ್ ಮಾಡಿರೋದ್ರಿಂದ ಹಶುವು ಕೂಡ ಬೇಗ ಆಯ್ತು. ಸ್ವಲ್ಪ ಏನಾದ್ರು ತಿನ್ಕೊಂಡ್ಬಿಟ್ಟು ಆಮೇಲೆ ಹೋಗೋಣ ಡಿ ಮಾರ್ಟ್ಗೆ ಅಂತ ಹೇಳ್ತಿದ್ರು. ಹಂಗಾಗಿ ಅಲ್ಲೇ ಸ್ವಲ್ಪ ಫುಡ್ ಲಾಂಜ್ ಇತ್ತು, ಏನಾದ್ರು ತಿನ್ಕೊಳ್ಳೋಣ ಅಂತ ಒಳಗಡೆ ಹೋದ್ವಿ.
ಗೈಸ್, ಇವತ್ತು ಎಸ್ ಮಾಲಲ್ಲಿ ತುಮಕೂರಲ್ಲಿ ಇದು ಫಸ್ಟ್ ಟೈಮು, ಸುಮಾರು ವರ್ಷಗಳಾದ್ಮೇಲೆ ಎಸ್ ಮಾಲ್ಗೆ ಇದು ಸೆಕೆಂಡ್ ಟೈಮು. ಬಟ್ ಬಹಳ ಖುಷಿ ಆಗ್ತೈತೆ ತುಂಬ ದಿನಗಳ ನಂತರ ಮಾಲ್ ನೋಡ್ತಿರೋದು ನನಗೆ. ಬ್ಯಾಂಗ್ಳೂರಲ್ಲಾಗಿದ್ರೆ ಅವಾಗವಾಗ ಹೋಗ್ತಾ ಇದ್ವಿ, ಎವ್ರಿ ಸಂಡೇ ಮೋಸ್ಟ್ ನಾವು ಒಂದು ವಿಸಿಟ್ ಆದರೂ ಹಾಕ್ತಾ ಇದ್ವಿ. ಬಟ್ ತುಮಕೂರಿಗೆ ಬಂದ್ಮೇಲೆ ಅಂತೂ ಮಾಲ್ ಅಂತ ನೋಡೇ ಇರಲಿಲ್ಲ. ಇದು ಫಸ್ಟ್ ಟೈಮ್ ಎಸ್ ಮಾಲ್ಗೆ ಬರ್ತಾ ಇರೋದು. ಯಾವಾಗಲೂ ಒಂದ್ಸತಿ ಇದು ಓಪನ್ ಆದಾಗ ಒಂದ್ಸತಿ ಬಂದಿದ್ವಿ.
ಇನ್ನೊಂದ್ಸಲ ಮಾಡು.
ಈಗ
ಲಿಶಿಕಾ.
ಹಾಯ್ ಹಾಯ್ ನಿಶಿಕಾ, ಹಾಯ್ ಮಾಡು ಮಕ್ಕಳ. ಹಾಯ್ ಹಾಯ್.
ಸ್ವಲ್ಪ ತಿನ್ಕೊಳ್ಳೋಣ ಅಂತ ಬಂದು ಇಲ್ಲಿ ನಾನು ದಹಿ ಪುರಿ ಆರ್ಡರ್ ಮಾಡಿದ್ದೆ, ಮತ್ತೆ ವೆಜ್ ರೋಲ್ ಆರ್ಡರ್ ಮಾಡಿದ್ದೆ. ಸಖತ್ ಚೆನ್ನಾಗಿತ್ತು. ನನಗಂತೂ ವೆಜ್ ರೋಲ್ ಬಹಳ ಇಷ್ಟ. ಅದ್ರಲ್ಲೂ ಕೆಲವು ಕಡೆ ಮಾಡೋದಂತೂ ತುಂಬಾ ಇಷ್ಟ. ಇಲ್ಲಿ ಇದ್ರ ಜೊತೆ ನಾವು ಆಲೂ ಪರೋಟ ಕೂಡ ತಗೊಂಡಿದ್ವಿ. ಇನ್ನ ಗೋಕುಲ್ ಇದೆಲ್ಲ ತಿನ್ನಲ್ವಲ್ಲ, ಅವ್ನ್ ಸ್ವಲ್ಪ ಫ್ರೆಂಚ್ ಫ್ರೈಸ್ ತಗೊಂಡಿದ್ದ. ಮತ್ತೆ ನಾನಿಲ್ಲಿ ಮಕ್ಳಿಗೋಸ್ಕರ ಆಟ ಆಡೋದಕ್ಕೆ ಗೇಮ್ಸ್ ಕೆಲವೊಂದು ನೋಡ್ದೆ. ಬಟ್ ನಾನ್ ನೋಡಿದ್ದಷ್ಟೇನೆ, ನನ್ ಮಗ ಇದ್ರಲ್ಲಿ ಯಾವ್ದೂನು ಆಡಲ್ಲ ಅಂತ ಗೊತ್ತಿತ್ತು. ಹಂಗಾಗಿ ಅದು ತೀರಾ ತಲೆ ಕೆಡಿಸ್ಕೊಂಡ್ಲಿಲ್ಲ. ಅಂದ್ರೆ ಇಂಡಿವಿಜುವಲ್ ಅಮೌಂಟ್ ಇದ್ದಿದ್ರೆ ನಾನು ಆಡಿಸ್ತಿದ್ದೆ, ಬಟ್ ಅವರು ಮಿನಿಮಮ್ 500 ರುಪೀಸ್ಗೆ ರೀಚಾರ್ಜ್ ಮಾಡಿ ಅದ್ರ ಮೇಲೆ ಆಡ್ಬೇಕು ಅಂತ. ಬಟ್ ಅವ್ನು ಆಡೋ ಅಂಥದ್ದೆಲ್ಲ ಸ್ವಲ್ಪ ಕಡಿಮೆನೆ. ಅದ್ರಲ್ಲಿ ಬೇರೆ ಮಕ್ಳಿದ್ರೆ ಇವ್ನು ಆಟ ಆಡ್ತಾನೆ, ಇಲ್ಲ ಅಂದ್ರೆ ಆಡಲ್ಲ. ಹಂಗಾಗಿ ಸುಮ್ನೆ ಒಂದ್ ರೌಂಡ್ ಹೋಗಿ ಬಂದೆ. ಅವನು ಆಮೇಲೆ ಅವ್ರ ಅಪ್ಪ ಜೊತೆ ಹೋಗಿ ನೋಡ್ಕೊಂಡ್ ಬಂದ. ಅದಾಡ್ತೀನಿ ಇದಾಡ್ತೀನಿ, ಬಟ್ ಕೂರ್ಸಕ್ ಹೋದ್ರೆ ಕೂತ್ಕೊಳಲ್ಲ ಅಂತಂದ. ಸೊ ಇನ್ ಸ್ವಲ್ಪ ದೊಡ್ಡನಾಗ್ಬೇಕು ಅನ್ಕೊಂತೀನಿ. ಇನ್ನ ಒಂದ್ 3 ವರ್ಷನೂ ಆಗಿಲ್ಲ, ನಾವೇನ್ ಎಕ್ಸ್ಪೆಕ್ಟ್ ಮಾಡಕ್ಕಾಗತ್ತಲ್ವಾ. ಸೊ ಅದೆಲ್ಲ ಮುಗಿಸ್ಕೊಂಡಾದ್ಮೇಲೆ ನಾನು ಹೇಳಿದ್ನಲ್ವಾ, ಸ್ವಲ್ಪ ಡಿ ಮಾರ್ಟ್ಗೆ ಹೋಗಿ ಬರೋಣ ಏನಿದೆ. ನನ್ ಮಗ ಯಾವಾಗ್ಲೂನು ಏನಾದ್ರು ಬುಕ್ಸು ಅದು ಇದು ಅಂತ ಕೊಟ್ರೆ ಯಾವ್ದಾವ್ದೋ ಬ್ಯಾಗಲ್ಲಿ ಹಾಕೊಂಡವನು, ನಾನ್ ಬ್ಯಾಗ್ ಹಾಕೊಂಡ್ ನಾನ್ ಸ್ಕೂಲ್ಗೆ ಹೋಗ್ತೀನಿ, ಮ್ಯಾಮ್ ಬೈತಾರೆ, ಈ ತರದೆಲ್ಲ ಏನೇನಾದ್ರು ಹೇಳ್ತಿರ್ತಾನೆ. ಹಂಗಾಗಿ ಅವ್ನಿಗೊಂದ್ ಬ್ಯಾಗ್ ಅಂತೂ ತಗೊಳ್ಳೇಬೇಕು ಅಂತ ನಾನ್ ಫಿಕ್ಸ್ ಆಗಿ ಹೋಗ್ಬಿಟ್ಟಿದೆ.
ಎಲ್ಲಿ ಕೂತಿದ್ಯಾ ಗೋಕುಲ? ಇಲ್ಲೇ ಬಿಟ್ಟೋಗೋಣ ನಿನ್ನ.
ಅದು ಪಾಪ ಮಮ್ಮಿ ನಂಗೆ ಸ್ಪೈಡರ್ ಮ್ಯಾನ್ ಬ್ಯಾಗೇ ಬೇಕು ಅಂತ ಹೇಳ್ತಿದ್ದ. ಅಲ್ಲಿ ಇದ್ದಿದ್ದೇ ಒಂದು, ಬಟ್ ಅದು ಸ್ವಲ್ಪ ದೊಡ್ಡದಿತ್ತು, ಅವ್ನು ಅನ್ಕೊಂಡಂಗ್ ಸಿಗ್ಲಿಲ್ಲ. ಯಾವ್ದೋ ಒಂದು ಟೈಗರ್ ಇದೆ, ಲಯನ್ ಇದೆ ಅಂತ ಏನೇನೋ ಹೇಳಿ ಒಂದು ಲಯನ್ ಬ್ಯಾಗ್ ಕೊಡ್ಸಿದ್ದೀನಿ.
ಚೆನ್ನಾಯ್ತಾ? ಇನ್ನೇನೇನ್ ಬೇಕು ಗೋಕುಲ? ಹಾ,
ಆತ್ಮೀಯ ಗ್ರಾಹಕರೇ, ಡಿಮಾರ್ಟ್ನಲ್ಲಿ
ಇಲ್ಲಿ ಅಡ್ಡಾಡ್ಕೊಂಡಿರೋಣ ನಾವು. ಹಾಂ, ನಿಂಗೆ ನಿದ್ದೆ ಬರ್ತಲ್ವಾ ಬಂಗಾರಿ? ಹಾಕಮ್ಮ.
ಫೈನಲಿ ಶಾಪಿಂಗ್ ಮುಗಿಸ್ದೆ. ಸೊ ಗಾಯ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಯಾರೆಲ್ಲ ನನ್ನ ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿಬಿಟ್ಟು ನೋಡಿ. ಆ್ಯಂಡ್ ನನ್ನ ವಿಡಿಯೋ ನೋಡಿದವರಿಗೆ thanks ಅಂತ ಹೇಳ್ತಾ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you so much, bye.